ನಮಸ್ಕಾರ. ನಾನು ಇವತ್ತು ರಾಜಧಾನಿಯಲ್ಲಿದ್ದೀನಿ ಒಂದು ಒಳ್ಳೆಯ ವಿಚಾರಕ್ಕೋಸ್ಕರ. ಒಂದು ನಾಟಕವನ್ನು ನೋಡೋಕೆ ಬಂದಿದ್ದೀವಿ. ನಾಟಕದ ಹೆಸರು ಪರ್ವ ಅಂತ. ಖ್ಯಾತ ಬರಹಗಾರರಾಗಿರ್ತಕ್ಕಂಥ ಎಸ್.ಎಲ್. ಭೈರಪ್ಪನವರ ಕಾದಂಬರಿ ಆಧಾರಿತ ಪರ್ವ ನಾಟಕ. ಈ ನಾಟಕವನ್ನು ಪ್ರಕಾಶ್ ಬೆಳವಾಡಿಯವರು, ಹಿರಿಯ ರಂಗಕರ್ಮಿಗಳು ಮಾಡಿದ್ದಾರೆ. ಈ ನಾಟಕದ ವಿಶೇಷತೆ ಏನು ಅಂತಂದರೆ, ಸರಿಸುಮಾರು 8 ತಾಸುಗಳ ಕಾಲ ಈ ನಾಟಕ ಪ್ರದರ್ಶನಗೊಳ್ಳುತ್ತೆ. ಇದರಲ್ಲಿ 4 ಇಂಟರ್ವಲ್ಗಳಿದ್ದಾವೆ. ಈಗ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆದರೆ ನಾಟಕ ಸಂಜೆ 7 ಗಂಟೆಗೆ ಮುಗಿಯುತ್ತೆ. ಪರ್ವ ನಾಟಕ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಾಭಾರತದ ಒಂದು ಕಥೆಯನ್ನು ಹೊಂದಿರತಕ್ಕಂಥ ನಾಟಕ. ಬಹುಶಃ ಈ ನಾಟಕ ನೋಡಿದರೆ ಈ ನಾಟಕದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರಗಳಲ್ಲಿ ಕೂಡ ನಾವು ನಮ್ಮನ್ನು ಹುಡ್ಕೋಬೋದಂಥ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಅಷ್ಟು ಒಂದು ವಿನೂತನವಾಗಿ ನಾಟಕವನ್ನು ಕಟ್ಟಿಕೊಟ್ಟಿದ್ದಾರೆ. ಬನ್ನಿ, ಒಂದು ವಿಶೇಷವಾಗಿ ನಾನು ತುಂಬ ದಿನಗಳಿಂದ ಕಾಯ್ತಾ ಇದ್ದೆ ಈ ಥರ ನಾಟಕವನ್ನು ನೋಡೋದಕ್ಕೆ ಅಂತೇಳಿ. ಇವತ್ತು ಎಸ್.ಎಲ್. ಭೈರಪ್ಪ ಅವರ, ಪ್ರಕಾಶ್ ಬೆಳವಾಡಿಯವರ ನಿರ್ದೇಶನದ ಪರ್ವ ನಾಟಕವನ್ನು ನಾನು ನನ್ನ ಗೆಳೆಯರೊಟ್ಟಿಗೆ 25 ವರ್ಷಗಳ ನಂತರ ಕನ್ನಡ ಚಿತ್ರರಂಗಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಗೆಳೆಯ ಬಾಪು ಪದ್ಮನಾಭ ಇದ್ದಾರೆ. ಅವರೊಟ್ಟಿಗೆ ಈ ನಾಟಕವನ್ನು ನೋಡ್ತೇವೆ. ಬನ್ನಿ ಬಾಪು ಅವರೇ. ಅವರೊಟ್ಟಿಗೆ ಮತ್ತು ಈ ಕ್ಯಾಮ್ರಾ ಶೂಟ್ ಮಾಡ್ತಿರ್ತಕ್ಕಂಥ ಗೆಳೆಯ ಸದಾಶಿವ ಸಿರೂಪದಿಂದ ಬಂದಿದ್ದಾರೆ. 3 ಜನ ನಾವು ಇವತ್ತು ಒಟ್ಟಿಗೆ ನಾಟಕ ನೋಡ್ತೇವೆ. ಖುಷಿ ಅನಿಸುತ್ತೆ ಅಲ್ವಾ?
ಡೆಫಿನೆಟ್ಲಿ ಒಂದು ವಿಶಿಷ್ಟ ಅನುಭವಕ್ಕೆ ನಾವೀಗ ಸಾಕ್ಷಿ ಆಗಲಿದ್ದೇವೆ. ಎಲ್ಲರೂ ನಿಮಗೆ ಅವಕಾಶ ಸಿಕ್ಕಾಗ ಈ ಒಂದು ನಾಟಕವನ್ನು ವೀಕ್ಷಿಸಿ. ಧನ್ಯವಾದಗಳು.
ಸವಿ ನೆನಪುಗಳು ಬೇಕು, ಸವಿಯಲಿ ಬದುಕು. ಹಾಗೆ ನೆನಪಿನ ಬುತ್ತಿಯನ್ನು ಕಟ್ಕೊಳ್ಳಿಕ್ಕೆ ಮಿತ್ರರೊಟ್ಟಿಗೆ ಬಂದಿದ್ದೇವೆ. ಬನ್ನಿ ಸವಿಯೋಣ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, 12 ಗಂಟೆ ಕಾಲ ಕಷ್ಟ, 8 ಗಂಟೆ ಕಾಲ ಕೊಡೋದು ಕಷ್ಟ. ಮಾತಾಡಿದ್ರು ಸಂಜೆ ಸಿಗ್ತೇನೆ. ನನಗೆ ಫೆಮಿಲಿಯರ್ ಅಂತ ಅನ್ನಿಸ್ತು. ಮತ್ತೆ ಸಂಗೀತ ಬರಬೇಕು.
ಸರಿ
ಉಳಿದವರು ಯಾರಿಲ್ಲ. ನಿನ್ನ ಮುತ್ತಜ್ಜಿ ಸತ್ಯವತಿ ಆರ್ಯಳೆ, ಭೀಷ್ಮನ ತಾಯಿ ಗಂಗೆ ಆರ್ಯಳೆ, ನೀನು ಒಂದು ವರ್ಷ ಸಂಸಾರ ಮಾಡಿ ಬಂದ ಉಲೂಪಿ ಆರ್ಯಳೆ. ಹಿಂದೆ ನಮ್ಮ ಮತ್ತು ನಿಮ್ಮ ವಂಶಕ್ಕೆ ಎಷ್ಟು ಜನ ಆರ್ಯರಿರಲಾಯಿರಿ. ಸುದೇಶ್, ನೀನು ಆರ್ಯಳಾಗಲು ಸಿದ್ಧಪಡದವಳಲ್ಲವೇ? ಪಾವಿತ್ರ್ಯ ಎನ್ನುವುದು ಇದ್ದರೆ ಅವರ ಹೆಂಗಸರಿಗೂ ಉಂಟು, ನಮ್ಮ ಹೆಂಗಸರಿಗೂ ಉಂಟು. ಭೇದ ಎಣಿಸುವುದು ಸೊಕ್ಕಿನ ಮಾತಾಗುತ್ತದೆ.
ಈ ಮಾತಿನಿಂದ ಸಂತೋಷಪಟ್ಟ ಸಾಮಾನ್ಯ ಸೈನಿಕರು ಚಪ್ಪಾಳೆ ತಟ್ಟಿದರು.
ಎಸ್.ಎಲ್. ಭೈರಪ್ಪನವರು ನಾವು ಕಥೆಯನ್ನು ಓದಿದ್ವಿ, ಆದರೆ ಆ ಓದೋದಕ್ಕೂ ಮತ್ತು ರಂಗರೂಪದಲ್ಲಿ ನೋಡೋದಕ್ಕಿದೆಯಲ್ಲ, ಅದು ಒಂದು ವಿನೂತನವಾದ ಅನುಭವ ಅಂತ ಕಟ್ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬ ಪಾತ್ರಧಾರಿಯು ಕೂಡ ಮನ ಮುಟ್ಟುವಂತೆ, ಅದಕ್ಕೆ ವಿಶೇಷವಾಗಿ ಕಳಸ ಇಟ್ಟಂತೆ ಸಂಗೀತ ಮಾತ್ರ ಅತ್ಯದ್ಭುತವಾಗಿ ಬಂದಿದೆ. ಬನ್ನಿ, ಇನ್ನೂ ಲಾಸ್ಟ್ ಒಂದು ನಾವು ಪರ್ವದ ಕೊನೆ ಹಂತದಲ್ಲಿ
ಉಳಿದವರು ಯಾಕಿಲ್ಲ?
ನಿನ್ನ ಮುತ್ತಜ್ಜಿ ಸತ್ಯವತಿ ಆರ್ಯಳೆ, ಭೀಷ್ಮನ ತಾಯಿ ಗಂಗೆ ಆರ್ಯಳೆ, ನೀನು ಒಂದು ವರ್ಷ ಸಂಸಾರ ಮಾಡಿ ಬಂದ ಉಲೂಪಿ ಆರ್ಯಳೆ. ಹಿಂದೆ ನಮ್ಮ ಮತ್ತು ನಿಮ್ಮ ವಂಶಕ್ಕೆ ಎಷ್ಟು ಜನ ಆರ್ಯರಿರಲಾಯಿರಿ. ಸುದೇಶ್, ನೀನು ಆರ್ಯಳಾಗಲು ಸಿದ್ಧಪಡದವಳಲ್ಲವೇ? ಪಾವಿತ್ರ್ಯ ಎನ್ನುವುದು ಇದ್ದರೆ ಅವರ ಹೆಂಗಸರಿಗೂ ಉಂಟು, ನಮ್ಮ ಹೆಂಗಸರಿಗೂ ಉಂಟು. ಭೇದ ಎಣಿಸುವುದು ಸೊಕ್ಕಿನ ಮಾತಾಗುತ್ತದೆ.
ಈ ಮಾತಿನಿಂದ ಸಂತೋಷಪಟ್ಟ ಸಾಮಾನ್ಯ ಸೈನಿಕರು ಚಪ್ಪಾಳೆ ತಟ್ಟಿದರು.
ಎಸ್.ಎಲ್. ಭೈರಪ್ಪನವರು ನಾವು ಕಥೆಯನ್ನು ಓದಿದ್ವಿ, ಆದರೆ ಆ ಓದೋದಕ್ಕೂ ಮತ್ತು ರಂಗರೂಪದಲ್ಲಿ ನೋಡೋದಕ್ಕಿದೆಯಲ್ಲ, ಅದು ಒಂದು ವಿನೂತನವಾದ ಅನುಭವ ಅಂತ ಕಟ್ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬ ಪಾತ್ರಧಾರಿಯು ಕೂಡ ಮನ ಮುಟ್ಟುವಂತೆ, ಅದಕ್ಕೆ ವಿಶೇಷವಾಗಿ ಕಳಸ ಇಟ್ಟಂತೆ ಸಂಗೀತ ಮಾತ್ರ ಅತ್ಯದ್ಭುತವಾಗಿ ಬಂದಿದೆ. ಬನ್ನಿ, ಇನ್ನೂ ಲಾಸ್ಟ್ ಒಂದು ನಾವು ಪರ್ವದ ಕೊನೆ ಹಂತದಲ್ಲಿ.
ನೋಡಿ, ನಾವು ಈ ನಾಟಕಕ್ಕೆ ಯಾವ ಸ್ಪಾನ್ಸರ್ ಅಥವಾ ಗೌರ್ಮೆಂಟ್ ಗ್ರಾಂಟ್ಗೆ ಹೋಗಿಲ್ಲ. ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ತುಂಬಾ ಕೃತಜ್ಞತೆಯಿಂದ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವಿದನ್ನ ಮಾಡಕ್ಕೆ ಸಾಧ್ಯ ಆಗೋದು ನಿಮ್ಮ ಬೆಂಬಲದಿಂದ. ನನಗೆ ಕನ್ನಡದಲ್ಲಿ, ನಾನು ಬೇರೆ ದೇಶಗಳಲ್ಲಿ ನಾನೇ ನಟಿಸಿರುವ ಕೆಲವು ನಾಟಕಗಳು, ನೋಡಿರುವ ತುಂಬಾ ನಾಟಕಗಳ ಮಟ್ಟದ ನಾವು ಆ ಒಂದು ಕ್ವಾಲಿಟಿಯ ನಾಟಕಗಳನ್ನ ನಾವು ಕನ್ನಡದಲ್ಲಿ ಮಾಡಬೇಕು ಅಂತ ನಮಗೆ ಆಸೆ ಇದೆ. ನಾವು ಸರ್ಕಾರದ ಹತ್ರ ಹೋಗಿ ಕೇಳಕ್ಕೆ ನಮಗೆ ಇಷ್ಟ ಇಲ್ಲ. ನಾವು ನಿಮ್ಮನ್ನ ನಂಬ್ತೀವಲ್ಲ. ನಾನು ನಂಬ್ತೀನಿ. ಇದು ನಾನು ನೋಡಿ, ನಾನು ರಂಗಾಯಣಕ್ಕೆ ಮಾಡಿಸಿದೆ. ಅವರು 57 ಶೋ ಮಾಡಿದ್ರು. ಆಮೇಲೆ ಅದು ಅವರು ಮುಗಿಸಿದ್ರು. ನಾವು ಇಂಗ್ಲಿಷ್ನಲ್ಲಿ 8 ಶೋ ಬೆಂಗಳೂರಿನಲ್ಲಿ ಮಾಡಿದ್ವಿ. ಅದಕ್ಕೆ ಒಂದು ಇಂಗ್ಲಿಷ್ ಪದ ಇಲ್ಲಿ ಲೀಕ್ ಆಗಿ ಬಂದಿದೆ.
ಪ್ಲೀಸ್.
ಮತ್ತೆ ನಮ್ಮಲ್ಲಿ ಆ ಥರದ ತಪ್ಪುಗಳು ಕೆಲವು ಆಗುತ್ತೆ. ರಂಗಾಯಣ ಮಾಡೋದಿಕ್ಕೂ ನಮಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದ್ರೆ, ಅವ್ರದೇ ಥಿಯೇಟರ್ ಇದೆ, ಅವ್ರದೇ ಲೈಟ್ ಇದೆ, ಅವ್ರದೇ ಸೌಂಡ್ ಇದೆ, ಅವ್ರದೇ ಪ್ರೊಫೆಷನಲ್ ನಟರು, ಅವ್ರಿಗೆ ಸಂಬಳ ಕೊಟ್ಟಲ್ಲಿ ಇಟ್ಕೊಂಡಿದ್ದಾರೆ. ಸರ್ಕಾರ ನಡೆಸ್ತಾ ಇರೋದದು. ಇಲ್ಲಿ ಹವ್ಯಾಸಿ ಕಲಾವಿದರು, ಚಾರ್ಟರ್ಡ್ ಅಕೌಂಟೆಂಟ್ಸ್, ಇಂಜಿನಿಯರ್ಸ್ ಅಂತ ಕೆಲವು ಸಮಯ ಅನಿವಾರ್ಯವಾಗಿ ಕೆಲವರು ರಿಹರ್ಸಲ್ಗೆ ಬರೋದಕ್ಕೆ ಆಗೋದಿಲ್ಲ ಅಥವಾ ಶೋಗೆ ಬರೋದಕ್ಕೆ ಆಗೋದಿಲ್ಲ. ಕಡೆ ಗಳಿಗೆಯಲ್ಲಿ ಕೆಲವು ಪಾತ್ರಗಳನ್ನು ನಾವು ತುಂಬಬೇಕಾಗತ್ತೆ. ನಾನು ದ್ರೋಣನ ಪಾತ್ರ ಮಾಡೋದಿರ್ಲಿಲ್ಲ. ನಾನೊಬ್ಬನೇ ಅಲ್ಲ, ಅಂದ್ರೆ ನನ್ನೊಬ್ಬಂದು ಹೇಳ್ಕೊಂಡೆ, ಎಲ್ಲ ಕೆಲವರು ಕಷ್ಟಪಟ್ಟಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹವ್ಯಾಸಿ ರಂಗಭೂಮಿಯನ್ನು ಗಟ್ಟಿ ಮಾಡಿದ್ರೆ ಮಾತ್ರ ಕ್ರಿಯಾಶೀಲವಾದ ರಂಗಭೂಮಿ ನಮ್ಮಲ್ಲಿ ಉಳಿಯೋದು. ನಮಗೆ ಇದನ್ನ ಭೈರಪ್ಪನವರು ಇದನ್ನ ಮುಂಬೈಯಲ್ಲಿ ಮಾಡಬೇಕು ಅಂತ ಕೇಳಿದ್ದಾರೆ. ಮಂದ್ರವನ್ನು ಮ್ಯೂಸಿಕಲ್ ಆಗಿ ಮರಾಠಿಯಲ್ಲಿ ಮಾಡಬೇಕು ಅಂತ ಕೇಳಿದ್ದಾರೆ. ನಾವು ಮಂದ್ರವನ್ನು ಕನ್ನಡದಲ್ಲಿ, ಮರಾಠಿಯಲ್ಲೂ ಮಾಡ್ತೀವಿ. ಉತ್ತರಾಖಂಡವನ್ನು ಮಾಡ್ತೀವಿ. ನೀವು ಇದೇ ರೀತಿ ಬಂದು ನೋಡಿ, ನಾವು ತಪ್ಪುಗಳನ್ನು ತಿದ್ಕೊಳ್ತಾ ಇರ್ತೀವಿ. ನಮಗೆ ಏನು ಕಷ್ಟ ಆಗುತ್ತೆ ಅಂದ್ರೆ, ನಮಗೆ ಥಿಯೇಟರ್ ಸಿಗೋದೆ, ನಾವು ಪ್ರದರ್ಶನ ಮಾಡೋ ಥಿಯೇಟರ್ ಸಿಗೋದೆ ನಮಗೆ ಮಾಡೋ ದಿನ. ಆದ್ರೆ ಇಲ್ಲಿ Prestige Centre of Performing Arts ಅವರು ನಮಗೆ ಇಲ್ಲಿ ರಿಹರ್ಸಲ್ ಮಾಡೋದಕ್ಕೆ ಸ್ಥಳ ಮಾಡಿಕೊಟ್ಟಿದ್ರು ಕೆಳಗಡೆ.
ಅದು ಅವರು ನಮ್ಮಿಂದ ದುಡ್ಡು ತಗೊಳ್ಳಿಲ್ಲ, ಅದು ಮಾಡಿಕೊಟ್ರು. ಜೊತೆಗೆ ಬಿಟ್ಟಿಯಾಗಿ 4 ದಿನ ತಯಾರಿಕೆಗೆ ಇಲ್ಲಿ ಸ್ಟೇಜ್ ಕೊಟ್ಟಿದ್ರು. ನಮಗೆ 4 ದಿನ ಬೇಕಾಗಿತ್ತಿತ್ತು ತಯಾರಿಸೋದಕ್ಕೆ. ನಾವು ರಿಹರ್ಸಲ್ ಮಾಡೋದಕ್ಕಾಗ್ಲಿಲ್ಲ. ನಿಮ್ ಮುಂದೆ ಆ ತಪ್ಪುಗಳ ಪ್ರದರ್ಶನ ಆಗಿದೆ, ಕ್ಷಮಿಸಿ. ಆದ್ರೆ ನಾವು ನಿಮ್ಮಿಂದ ಕಲಿತೀವಿ. ನೀವು ಚಪ್ಪಾಳೆ ಹೊಡೆದಾಗ ನಿಮ್ದು ಒಂದು ಸ್ತಬ್ಧವಾದ ಇಲ್ಲಿ ಮೌನ ಇಲ್ಲಿಗೆ ಬಂದಾಗ ಅದರಿಂದ ನೀವು ನಮ್ಮ ಜೊತೆ ಸಹ ರಚಕರಾಗಿರ್ತೀವಿ ಈ ನಾಟಕದ್ದು, ಆಯ್ತಾ? ನಿಮ್ಮಿಂದ ಕಲಿತೀವಿ, ಉತ್ತಮವಾಗಿ ಮಾಡುವ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ. ನಿಮ್ಮೆಲ್ಲರಿಗೂ ನಮಸ್ಕಾರ.